ಹಣ್ಣು ಕಾಣಬಾರ್ದು, ಹೆಣ್ಣು ಕಾಣಬಾರ್ದು, ಮಂಗ್ಯಾನ ಕಡೆಗೆ ಹಣ್ಣು ಕಾಣಬಾರ್ದು. ಹಂಗಾಗಿದ್ರಿ ನಮ್ಮ ಬಾಳೆವ ಏರ್ಲಿಲ್ಲ ನಾನು ಹೋಗ್ಬಿಡ್ರಿ. ಇಲ್ಲಿ ಯಾವ್ಯಾವ ಬಿಡಾಡ್ ನಾಯಿಗಳ
ಬಿಡಾಡ ನಾಯತನಲ್ಲ ಇವನವನು ಮಳ್ಯಾಗ ಹುಟ್ಟಿದವ್.
ಅಯ್ಯ ಬಿಡಾಡ್ ನಾಯಿಗಳು ಹಂಗ ನಿಂತಿರಲ್ಲ ನಿಮ್ಮ ಮೋಹನ. ಸೈಡ್ ಸೈಡ್ ನಿಲ್ಬೇಕಂತ ಗೊತ್ತಾಗೋದಿಲ್ಲ, ಡ್ರೈವರ್ ಬರ್ತಾನಂತ್ರ ಹಾದ್ಯಾಗ ಹಂದಿಗತೆ ಸುರಾಡ್ತಾರಲ್ಲ ನಿಮ್ಮ ಮೋಹನ. ಯಾರು ಸೈಡ್ ಸೈಡ್
ಬಂದ್ ಬಿಟ್ಟಪ್ಪ ಇವ್. ಲೇ ಲೇ ಮಂಗ್ಯಾನ ಮಸಡಿ ಅಂತವನ ಎಂತ ಟೈಮ್ನಾಗ ಬಂದ್ ಬಿಟ್ಲೆ. ಕೈ ಮ್ಯಾಗು ನಿನಗೂ ಏನ್ ಫರಕ್ ಇಲ್ಲ ನೋಡು ಮತ್ತ ಮಗನ.
ಲೇ ಮಗನ, ನನಗಿಂತ ಮೊದಲ ನನ್ನ ಹುಡುಗಿನ ಗುಡಿಯನ್ನ ನೀ ಹಂದಿಗತೆ ಸುರಾಡಕತ್ತಿ. ನಂದ ತಪ್ಪ ಹೇಳಕ್ ಬಂದಿಲ್ಲ ಮಗನ.
ನನ್ನ ದನಗೋ ಡಾಕ್ಟರ್ ಮಾಡಿ ಅಂತ ತಿಳಿದೇನೋ ಮಗನ.
ಅಲ್ರಿ ಸರ, ಮೊನ್ನೆ ಕ್ಯೂರಾಗ ಬಂದ್ರಿ, ಅಲ್ಲಿ ಕಡ್ಸ್ಕೋತೇನಂದ್ರಿ, ಅಲ್ಲೇ ಕಡ್ಸ್ಕೊಲಿಲ್ಲ. ಆಮೇಲೆ ಇಲ್ಲಿ ನಮ್ಮ ಜೋಡುಕೊಳ್ಳಾಗ ಇದ ದನಗಳು ದವಾಖಾನೆ ಇಲ್ಲಿ ಕಡ್ಸ್ಕೋತೇನಂದ್ರಿ, ಅಲ್ಲೇ ಕಡ್ಸ್ಕೊಲಿಲ್ಲ. ನಿಮ್ಮ ನೋಡ್ರಿ ಆ ಮತ್ತೆ ಇಬ್ರು ಮಂದಿನ.
ಹೌದೇ ಮಗನ, ನನ್ನ ದನಗೋ ಡಾಕ್ಟರ್ ಮಾಡಿ ಮತ್ತ.
ಏ ಮಗನ, ಮತ್ತೇನು ಮಾಡಿನೋ ದನಗಳು ಚೆಕ್ ಮಾಡ್ದಂಗ ಹಿಂಗ ಈ ಸುರೋಳು ಹೆಣ್ಣನ್ನ ಚೌಕಾಸಿ ಮಾಡಾಕತ್ತಿಲ್ಲ, ಏನ್ ಅನ್ಬೇಕು ನೀಗ?
ಏ ಹುಡುಗ, ನಿನ್ನ ಮಾತು ಕೇಳಿ ಆತ ನನಗ ರಗಡ. ನೀ ಯಾರು ಹೇಳಿಕಂದ್ರ ಆಗುತ್ತ ಮಗನ ನಿನ್ನ ಬಾಯಿ ಬಗಡ.
ಏ ಹುಡುಗಿ, ನಾನ್ ನೋಡ್ರೆ ಗೊತ್ತಾಗುದಿಲ್ಲ. ನಾನ್ ನಿನ್ನ ಹೆಚ್ಚಿನ ಡ್ರೈವರ್ ಕಲ್ಯ.
ಹಿಂಗ ನಾನೇನು ಕೂದಲ ತುಂಬ ಪಿರಿಯಾನ್ ಮಾಡಿದೆ.
ಏ ನಿನ್ನವನ ಕೂರ್ಲಾಪುರ್ ಪಿರಿಯ ನಾ ಕಾಣಂಗಿಲ್ಲ. ಗೊತ್ತಾರ 10 ಮಂದಿನ ಕೇಳು, ಏನ್ ಹೇಳ್ತಾರೆ ಯಾರ ಪೀರ್ಯ ಅಂತಾಳೆ.
ಲೇ
ಲೇ ಮುಂದೆ ಮಾತಾಡ್ತೀವಲ್ಲೇ, ಏನ್ ಏನಾದ್ರು ನನಗೆ ಗೊತ್ತೈತಿ. ಹೋದ ಸೀಸನ್ ಭೀಮ್ ಸಾವ್ಕಾರ ಗಾಡಿ ಮ್ಯಾಗ ಗ್ಯಾಂಗ್ ಮಾಡಿದ್ವಿ, ಅದನ್ನ ಬಿಡಿಸಿ ನಾ ಕಟಿಂಗ್ ಮಷಿನ್ ಗಾಡಿ ಹೊಡ್ಯಾಕ ಹಚ್ಚಿದವು ನೋಡು. ಮತ್ತ ನನಗ ಅವಾಜ್ ಆಗ್ತೀಯ?
ಲೇ ಸಾಕು ಮಾಡ್ಲಿ ನಿಮ್ಮ ಹಾಳು ಪುರಾಣ ನಿಮ್ಮ ಭಾಷೆನ. ಅಲ್ಲ, ಮನ್ಯಾಗ ತಿನ್ನಕ್ ಹಿಡಿ ಜೋಳ ಇಲ್ಲಂದ್ರು ಜಡಿಗೆ ಮಲ್ಲಿಗೆ ಹೂವು ಅಂತ ಆ ರೀತಿ ಕನಸು ಕಾಣಕತ್ರಿ. ನೀವಿಬ್ರು ಇಲ್ಲೇ ಕತಿ ಹೇಳ್ಕೊತ ನಿಂದ್ರಿ, ನಾ ಹೊಕ್ಕಿನಿ.
ಏ ಹುಡುಗಿ ಹೋಗ್ಬೇಡ.
ಇಲ್ಲ ನನ್ನ ಮುತ್ತಿನ ಚಂದ, ನಿನ್ನ ಸಲುವಾಗಿ ಬಂದಂತ ಪಂಚರ್ಗಳು ಬಿಟ್ಟ ಹಂಗ ಬಂದೇನ. ತಡಿಯ ಹುಡುಗಿ, ಹೋಗಬೇಡ ತಡಿಯ.
ಏ ಏ ನನ್ನ ಬಂಗಾರಿ, ನಿನ್ನ ಸಲುವಾಗಿ ನಾನು ತುಂಬಿದ ಗಾಡಿ ಪಬ್ಬಿನ ಪಡೆದಾಗ ಬಿಟ್ಟು ಬಂದೇನೆ.
ಹೌದಾ?
ಹಾ.
ಅಲ್ಲ, ಒಂದ್ ಮಾತು ಕೇಳ್ತೀನಿ. ಕಬ್ಬಿನ ಗಾಡಿ ಅದು ಏನಂತಾರ ಗಾಡಿ, ಕಬ್ಬಿನ ಗಾಡಿ ಏನದು?
ಎಲ್ಲ
ಹಾ, ಅದು ಪಡದಾಗ ಸಿಕ್ಕಾಕೊತ್ತಂದ್ರ ಹೆಂಗ ಕೇಳಿಸ್ತಿ?
ಹಂಗಾದ್ರ ಹೋಗಿ ಬಂದು ನೋಡ್ಲಾ ನನ್ನ ಗ್ಯಾಂಗಿಗೆ ಗತ್ ಗತ್ ಹೆಂಗ ಬಡ್ದೆ ಹೋಗ್ತೇನಂತ.
ಹಂಗ ಎಬಿಸಿ ಎಬಿಸಿ ಚಟ ಮಾಡಿ ರಸ ಇಲ್ದಂಗ ಆಗೀನಿ.
ರಸ ಇಲ್ಲ ಅನ್ಬೇಡ ಹುಡುಗಿ, ರಸ ಬಹಳ ಐತಿ.
ಎಲ್ಲಿ ಅದ ಹ್ಯಾಂಗ ಕೇಳಿಸ್ತಿ ಹೇಳೋ ನಿನ್ನವನು.
ಏ ಹುಡುಗಿ, ಅದ್ರಾಗಂತೂ ನಾ ಎತ್ತಿದ ಕೈ ಮಗಾನ.
ಹಾ, ಅದನ್ನ ಹ್ಯಾಂಗ ಕೇಳಿಸ್ತಿ?
ಹೆಂಗ್ ಕಳಿಸಿ ಅಂತೀವಿ?
ಹ್ಮ್ ಹ್ಮ್
ಏ ಹುಡುಗಿ, ಮೊದಲ ನೀಟಾಗಿ ಗಾಡಿ ನಿಲ್ಸ್ಕೋಬೇಕ.
ನಿಂತೆ.
ನಿಂತಿ ಆಮೇಲೆ ನಿನ್ನ ಎರಡು ಡಬ್ಬಿ ನಿನ್ನ ಅಲ್ಲ ಗಾಡಿ
ಮತ್ತ ಹಂಗ ಅನ್ನಕೋ ನಿನ್ನ
ಎರಡು ಡಬ್ಬಿ ಸರಿಯಾಗಿ ನಿಲ್ಸ್ಕೋಬೇಕ.
ನಿಂದ್ರಿಸ್ಕೊಡಿ.
ಗಜ ಗಜ ಅಂತ ಡಬ್ಬಿ ಬಾಂಬು ಹಾಕಬೇಕ ಹುಡುಗಿ. ನೀ ಏನು ತಪ್ಪು ತಿಳ್ಕೊಬೇಡ.
ಹಂಗ ಹಾಕ್ತಾರ ಎಲ್ಲರೂ.
ಗಜ್ ಗಜ್ ಅಂತೇಳಿ ಹಾಕಬೇಕ ಅವತ್ತ.
ಹ್ಮ್ ಹ್ಮ್ ಮತ್ತ
ಡಬ್ಬಿ ಬಾಂಬು ಹಾಕಿ ಮ್ಯಾಗಿನ ಮ್ಯಾಗ ತಳಗಿಂದ ತಳಗ ಶಿಲಿಂಗ್ ಹಾಕಿ ಆಮೇಲೆ ಇದ ಕಬ್ಬ ಲೋಡ್ ಮಾಡಿ ಗಾಡಿ ಮ್ಯಾಗ ಕೂತ್ ಮ್ಯಾಲ ಹುಡುಗಿ.
ಹ್ಮ್ ನೀ ಪಕ್ಕ ರೈತ ಅಲ್ಲ ನೀ.
ರೈತ ಅಲ್ಲ ಹುಡುಗಿ, ನೀ ಏನ್ ನಾ ಹೇಳ್ತೇನೆ ಕೇಳ, ಹೇಳೋದಲ್ಲ ಹೇಳ್ತೇನೆ ಕೇಳ.
ಅಲ್ ನೀ ಹೇತ್ ಬಿಡು. ಹ್ಮ್ ಅದನ್ನ ಹೇಳಪ್ಪ.
ಆ ಕೈಯಾಗ ಕ್ಲಚ್ಚ, ಈ ಕಾಲಾಗ ಬ್ರೇಕ, ಹಾ ಒಂದು ಕೈಯಾಗ ಪೌ ಪೌ ಅಂತೇಳಿ ಹರ್ನ,
ಬ್ರೇಕ. ಹಾರ್ನ ಸತ್ತ ನನ್ನ ಬರ್ಬೇಡ ನನಗ ಮತ್ತೆ ದೂರ ಐತ ಹಾರ್ನ ಕರಣ.
ಹೌದ್ರನ್ನೆಲ್ಲ ಎಬ್ಬಿಸಿ ಹೊಡ್ಯಾಕತ್ತೀನಂದ್ರ ಹುಡುಗಿ ನಾಗ ನಾವ್ ಹೆಂಗ್ ಹಿಡಿಯತ್ತೈತ್ಲ ಹಂಗ ಎತ್ತಿ ಬರ್ತೈತೆ ಈ ನನ್ನ ನೀವು ಹಲ್ಲೆಂಟ್ ಟ್ರ್ಯಾಕ್ಟರ್.
ಹ್ಮ್ ಅಲ್ಲ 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 ಬಂದ್ರು ಬಿಡು.
ಮೇಡಮ್ ಮಾರ ಕಬ್ಬಿಗೆ ಬರ್ತೀರೇನ್ರಿ?
ಹೇಳ್ರಿ ಮಾಸ್ತರ. ಸುಮ್ಕೊಂಡ್ರ ಮಾಡ.
ಗೊತ್ತೈತ್ಲೆ ನೀ ಎಷ್ಟು ಗಾಡಿ ಹೊಡಿತಿ ಅನ್ನೋದು.
ಕಸಕ್ಕ ಬರ್ತೀರೇನ್ರಿ?
ಹೊರಗೆ ಪೋತಾರ ಒಳಗೆ ಪಿಂಜಾರ ನೋಡ್ರಿ ಮಗ ಯಾಕೆ ರೇಟ್ ಬಿಡಕತ್ತಾನ.
ಹೋಗು ನಾಳೆಗ್ ನಾಳೆಗ್ ಹೆಂಗಾದ್ರು ನಾಟಕಿಲ್ಲ ಹೋಗುನು.
ಏ ಮಾವ, ನೀ ಏನು ನಂಗೆ ಗೊಯ್ತಿ ಹುಡುಗಿ, ನಾ ಹೇಳೋದು ಕೇಳ.
ಹಾ
ಆ ಮಗ ಸತ್ ಹೋಗೊಂಬಂದು ಹೋದ್ ಬಿಡ.
ಅಲ್ಲ, ಚಂದ್ರು ಚರಿ ಮುಂದೆ ನಿಂತೈತಿ, ಹೆಂಗ ಬೇಕಾದಂಗ ಮಾತಾಡ್ತಾರ ನೀವು?
ನಾವು ಬೇಕಾದಾಗ ಮಾತಾಡೋದಲ್ಲ ಹುಡುಗಿ, ಅದು ಏನು ಮಾತಾಡ್ತಾರಲ್ಲ
ಹಂಗ
ಹಂಗಾದ್ರೆ ಇಟ್ಟು ಸಂತೋಷದಾಗ ಒಂದು ಒಗದ ಬಿಡ್ಲ.
ಅದಕ್ಕೆ ಅಡ್ಡ ನಂದ.
ಹೋಗಿ
ರೊಕ್ಕ ಅಂತ ಯಾಕೆ ಸಾಯ್ತಿ?
ಬೇಕಲ್ಲ ಮರ ನಾ
ರೊಕ್ಕಿದ್ದವನ ಬೆನ್ನ ಹತ್ತಿ.
ಇಲ್ಲಪ್ಪ, ಇಲ್ಲಿ ಯಾರು ಬೆನ್ನ
ರೊಕ್ಕ ಅಂತ ಯಾಕೆ ಸಾಯ್ತಿ? ಗಿಡ್ಡಿ ರೊಕ್ಕಿದ್ದವನ ಬೆನ್ನ ಹತ್ತಿ. ಹಾನಿ ಮಾಡಿ ಹೇಳ್ತನ ಗೆಳತಿ,
ಏನಂತ?
ಭಾಷೆದ ಮ್ಯಾಲ ಹಾನಿ ಮಾಡಿ ಹೇಳ್ತನ ಗೆಳತಿ,
ಹಾ ಮಾಡಿ ಹೇಳಿ, ಅವ್ನು ಮಾಡಿ ಹೇಳು.
ನಿನ್ನ ಚಟ ಸುಮಾರೈತಿ, ಇದ್ದು ಬಿಡು ನೀ ಚಂದಂಗ, ಇಲ್ಲಂದ್ರ ಹುಡುಗಿ ಹೊಯ್ಕತ ಹೊಗ್ಗಿ ನಾಕ ಮಂದ್ಯಾಗ. 1 2 3. ರೊಕ್ಕ ಅಂತ ಯಾಕೆ ರೊಕ್ಕಿದ್ದವನ ಬೆನ್ನ ಹತ್ತಿ? ರೊಕ್ಕ ಅಂತ ಯಾಕೆ ರೊಕ್ಕಿದ್ದವನ ಬೆನ್ನ ಹತ್ತಿ? ಹಾನಿ ಮಾಡಿ ಹಾನಿ ಮಾಡಿ ಹೇಳ್ತದೆ ಕೇಳ್ತೀನಿ, ನಿನ್ನ ಚಟ ಸುಮಾರು, ಬಿಟ್ಟು ಬಿಡು ನೀ ಚಂದಂಗ, ಇಲ್ಲಂದ್ರ ಹುಟ್ಟಿ ಬಿಟ್ಟ ಬಿಡು ಹಿಡುದಾರ್ಯಾಗ. ಬಿಟ್ಟು ಬಿಡು ನೀ ಚಂದಂಗ, ಇಲ್ಲಂದ್ರ ಹುಡುಗಿ.
ಬಿಡು ನೀ ದಾರ್ಯಾಗ. ಸುಮ್ಮ ಇದ್ದ ತಲೆ ಕೆಳಗಿಸಿ ಮತ್ತವನ ಬೆನ್ನ ಹತ್ತಿಯೇ, ಸುಮ್ಮ ಇದ್ದ ತಲೆ ಕೆಡಿಸಿ ಮತ್ತವನ ಬೆನ್ನ ಹತ್ತಿಯೇ. ನಂಗ ಪಟ್ಟ ನಂಗ ಪಟ್ಟ ಬಟ್ಟ ಕತ್ತಿ ಅವಂಗ ಬಿಡು ನೀ ಚಂದಾಗ, ಇದ್ದಲ್ಲಿ ಬಿಟ್ಟು ಬಿಡು ನಡು ದಾರ್ಯಾಗ. ಬಿಟ್ಟು ಬಿಡು ನೀ ಚಂದಾಗ, ಇಲ್ಲಂದ್ರ ಹುಕ್ಕಿ ನಿಂತು ಬಿಡು ನಡು ದಾರ್ಯಾಗ.
ಜ್ಯೋತಿ ಬಿದ್ದಾವ ಹುಡುಗಿ, ನಿನ್ನ ಜ್ಯೋತಿ ಬಿದ್ದಾವ.
ಏನದು?
ಅದರ ಹುಡುಗಿ
ಅದ ಅಂದ್ರೆ ಹೆಸರಿಲ್ಲ ಅನ್ನೋದಕ್ಕ.
ಕಿವ್ಯಾನ ಎರಡು ಜುಂಬಿ.
ಜೋತ ಬಿದ್ದಾವು, ಜೋತ ಬಿದ್ದಾವು, ಕಿವ್ಯಾಗೇನು ಎರಡು ಜುಟ್ಟಿ ಜೋತ ಬಿದ್ದಾವು, ಜೋತ ಬಿದ್ದಾವು, ನಿನ್ನ ಜೋತ ಬಿದ್ದಾವು, ಕಿವ್ಯಾಗೇನು ಎರಡು ಜುಟ್ಟಿ ಜೋತ ಬಿದ್ದಾವು.
ಸೋರ್ತೈತ್ಯೋ ನಿಂದ ಸೋರತೈತ್ಯೋ,
ಏನ ಹುಡುಗಿ?
ಭಯಂದ ಜೊಲ್ಲನಿಂದ ಸೋರ್ತೈತ್ಯೋ, ಸೋರ್ತೈತ್ಯೋ ನಿಂದ ಸೋರತೈತ್ಯೋ, ಭಯಂದ ಜೊಲ್ಲನಿಂದ ಸೋರ್ತೈತ್ಯೋ, ಕಾಣ್ತೈತ್ಯೋ ನಿಂದ ಕಾಣತೈತ್ಯೋ, ಕಣ್ಣಾಗ ನಿನ್ನ ಮಾರಿ ಕಾಣತೈತ್ಯೋ.
ಹೈಸ್ಕೂಲ್ ಕನ್ನಿ ಫೇಮಸ್, ನಾ ಕುಡಿತನ ಒರಿಜಿನಲ್ ಚಾಯ್ಸ್. ಏನಾಗಿಚ್ಚ ಮಾಡತೀಯ ರೀಲ್ಸ್, ಇನ್ಸ್ಟಾಕ ಬಿಟ್ಟಿದ ಪೀಸ್. ಧಾರವಾಡ ಪೇಡೆ ತಂದ ತಿನಸ, ಹ್ಞೂ ಅಂದರ ಡಿಂಗ ಚಕ ಡ್ಯಾನ್ಸ್. ಧಾರವಾಡ ಪೇಡೆ ತಂದ ತಿನಸ, ಹ್ಞೂ ಅಂದರ ಡಿಂಗ ಚಕ ಡ್ಯಾನ್ಸ್. ಅದೇ ಮಸ್ತ ಎಷ್ಟ ವಯಸ್ಸ, ನಾ ಬರತನ ಹಾಲ ಕುಡಸ. ಅದೇ ಮಸ್ತ ಎಷ್ಟ ವಯಸ್ಸ, ನಾ ಬರತನ ಹಾಲು ಕುಡಸ.
ಯಾವ ಓಣಿಗೆ ಹೋದ್ರು ಬಿಡವಲ್ರಿ ಆ ಸಂದ್ರಿಗೆ ಹೋದ್ರು ವಾವ್, ಈ ಸಂದ್ರಿಗೆ ಹೋದ್ರು ವಾವ್ ವಾವ್. ನಿನ್ನವನ ನನ್ನ ಈ ನಾಯಿಗದ್ರಾಗ ನನ್ನ ಹಳಿ ಲವರ್ನ ಮರ್ತು ಬಿಟ್ಟೇನ್ರಿ, ಹಳಿ ಲವರ್ನ ಮರ್ತು ಬಿಟ್ಟೇನೆ.
ಎಂತ ಮಗಳ ಗಂಟ ಬಿದ್ದಿ, ಮೊದಲ ಬುದ್ಧಿವಂತಿ ಇದ್ದಿ, ಈಗ ಹೀಗ ಹಿಂಗ್ಯಾಕ ಆದಿ, ಬಾಳ ಒಳ್ಳೆ ಆಕಿಗಿದ್ದಿ. ಎಂತ ಮಗಳ ಗಂಟ ಬಿದ್ದಿ, ಮೊದಲ ಬುದ್ಧಿವಂತಿ ಇದ್ದಿ, ಈಗ ಈಗ ಹಿಂಗ್ಯಾಕ ಆದಿ, ಬಾಳ ಒಳ್ಳೆ ಆಕಿಗಿದ್ದಿ. ಎಂತ ಮಗಳ ಗಂಟ ಬಿದ್ದಿ, ಮೊದಲ ಬುದ್ಧಿವಂತಿ ಇದ್ದಿ, ಈಗ ಹಿಂಗ್ಯಾಕಾದಿ? ಬಾಳ ಬಳ್ಳ್ಯಾಗಿ ಇದ್ದಿ ನಿಮ್ಮವನ.
ನಮ್ಮ ಊರಾಗ ಅಂತ ಪಿರಂಗಿ ಜಾಲಿ ಕಂಟಿ ಅಂತ ಹಾಳಾಗೋತ್ ನೋಡಪ್ಪ, ಹಾಳಾಗೋತ್. ಒಂದ್ ಜಾಗದಲ್ಲಿ ಕಂಟಿ ಬರದ ಒಂದ್ ಮೆಂಬರ್ ಬರ್ತಾನ, ಅವನು ಕೆತ್ತ ಹೋಗ್ತಾನ. ಎರಡನೇ ಸಲ ಬರ್ತಾನ, ಅವ ಮೆಂಬರ್ ಕೆತ್ತೆ ಹೋಗ್ತಾನ್ರಿ, ಕೆತ್ತೆ ಹೋಗ್ತಾನ್ರಿ. ನೀವೇ ಪಾಸ್ ಬಂದ್ರ ಮಕ್ಕಳ ರೋಡ್ ಮ್ಯಾಗ ನಿಂತು ಚಾಲು ಮಾಡಿದ್ರಲ್ಲ ಯಾರ?
ನಾವು ಸುಬೇದರವಲ್ಲೋ ಮಾವ, ಕಾಸ ಕಾಸ ನಿನ್ನ ಹಳೇಂದ್ರಿ ಹಳೇಂದ್ರ.
ನಿಮ್ಮ ಹಳೇಂದ್ರ. ನೀವು ಹೆಂಗ್ ನಿಂತು ನೋಡ್ಬೇಕಂದ್ರ ಮನಿ ಮನಿ ಭಿಕ್ಷೆ ಬೇಡ ತುಳಿಬೇಕ್ರ, ನೀವು ಭಿಕ್ಷೆ ಬೇಡ ತುಳಿಬೇಕ. ನೀನ ಮಗಳ ಚಲುವ
ಚಲುವವ ಚಂದ್ರವನ್ನ ನಿನ್ನವನು.
ಕಳೆದು ನಿನ್ನವನ ಕಳ್ದಿ ಮಾನ ಮರ್ಯಾದೆ ಒಬ್ರು ಎಲ್ಲ ಕಳ್ದು ನಿನ್ನವನ ಎಲ್ಲ ಕಳ್ದೆ.
ಮಗಳಾಗಿ ಉಳಿಯಲಿಲ್ಲ, ಶಾವಿಗೆ ಉಣಲಿಲ್ಲ. ಮಗಳಾಗಿ ಉಳಿಯಲಿಲ್ಲ, ಶಾವಿಗೆ ಉಣಲಿಲ್ಲ. ಕುಲಗೋತ್ರ ನೋಡಲಿಲ್ಲ, ಕುಲಗೆಟ್ಟು ಹಾದಿಯಲ್ಲ. ಕುಲಗೋತ್ರ ನೋಡಲಿಲ್ಲ, ಕುಲಗೆಟ್ಟು ಹಾದಿಯಲ್ಲ. ಮಗಳಾಗಿ ಉಳಿಯಲಿಲ್ಲ, ಶಾವಿಗೆ ಉಣಲಿಲ್ಲ. ಮಗಳಾಗಿ ಉಳಿಯಲಿಲ್ಲ, ಶಾವಿಗೆ ಉಣಲಿಲ್ಲ. ಕುಲಗೋತ್ರ ನೋಡಲಿಲ್ಲ, ಕುಲಗೆಟ್ಟು ಹಾದಿಯಲ್ಲ. ಕುಲಗೋತ್ರ ನೋಡಲಿಲ್ಲ, ಕುಲಗೆಟ್ಟು ಹಾದಿಯಲ್ಲ.
ಏ ಹುಡುಗಿ, ನಾವೊಂದು ಹೇಳ್ತೇನೆ ಕೇಳ, ನಿಮ್ಮ ಅಪ್ಪ ಅಂತಲ್ಲ, ನಡುವೂರಾಗ ಕಳ್ಳರ ಕಡಿಮೆ.
ಕಳ್ಳತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಾಲೇಜಾಗಿ ಬಾರ ನನ್ನ ಹಿಂದಿಂದ, ನೋಡುನು ಮುಂದಿಂದ, ಸೊಗಸಾಗಿ ನಿಂತನ ನಾಯಿಂದ. ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಯಪ್ಪ ಯಪ್ಪ ಯಪ್ಪ, ನಾವಿನ್ನೂ ಏನೂ ಮಾಡಿಲ್ಲ ಯಪ್ಪ.
ಹೇಳವ,
ನೀ ಯಾಕೆ ಅಷ್ಟು ಮನಸ್ಸಿಗೆ ಹಚ್ಕೊಂಡಿಯೋ ನಿನ್ನವನು?
ಮತ್ತೇನು ಮಾಡ್ಬೇಕಂತ ಮಾಡಿದ್ವಿ? ಓ ನಿನ್ನವನು ಮತ್ತೇಕ್ ಮಾಡ್ಬೇಕಂತ ಮುಂದೆ ಬರೋ ಮಟ ನೀ ಏನು ಬನ್ನಿ ಬರೋ ಹಂಗ ಕಾಣೋದಿಲ್ಲ.
ಯಪ್ಪ, ಅವ್ರೇನು ನನಗ್ ಮುಂದೆ ಬರುವಂಗ ಮಾಡಿಲ್ಲ ಮಾಡಿಲ್ಲ.
ನಾವ್ಯಾಕೆ ಮುಂದೆ ಬರೋ ಮಾಡ್ತೇವು ಮಾವ? ಹಂಗ ಒಂದ್ ಸ್ವಲ್ಪ ಮುಟ್ಟಿ ಕೈ ಬಿಡ್ತೇವ್ ಕೈಯ.
ಮಾವ, ನಿನ್ನ ಮಗಳದ ನಾವು ಏನೋ ಮಾಡಿಲ್ಲ. ಈಗ ಒಂದು ಹೇಳ್ತೇನೆ ಕೇಳ. ಮಾವ, ನಿನ್ನ ಮಗಳ ಹಂತಲ್ಲಿ ಏನೈತಿ ಏನೈತಿ ಅಂತ ಏನೈತಿ?
ಮಾಮ ನಿನ್ನ ಮಗಳ ಹಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ? ಮಾಮ ನಿನ್ನ ಮಗಳ ಹಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ?
ಆ ಆಮೇಲೆ ಅಲ್ಲಿ ಹಿಂದೆ ಬತ್ತಿ ಏನೈತಿ
ನನ್ನ ಮಗಳ ಹಂತಲ್ಲೊಂದು ಪದಕೈತಿ ಪದಕೈತಿ ಬಂಗಾರ ಪದಕೈತಿ. ನನ್ನ ಮಗಳ ಹಂತಲ್ಲೊಂದು ಪದಕೈತಿ ಪದಕೈತಿ ಬಂಗಾರ ಪದಕೈತಿ.
ಅದ್ ಎಂತ ಪದಕೈತು ಮಾವ?
ಆ ಪದಕ ನಮಗ ಈಗ ಬೇಕಾಗೈತಿ ಬೇಕಾಗೈತಿ ನಮಗ ಬೇಕಾಗೈತಿ.
ಆಪದಕ್ಕೆ ನಾವು ಈಗ ಕೊಡೋದಿಲ್ಲ ಕೊಡೋದಿಲ್ಲ ಹುಡುಗ ಕೊಡೋದಿಲ್ಲ
ಕೊಡದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ ಬಿಡುದಿಲ್ಲ, ನಾವು ಬಿಡುದಿಲ್ಲ, ನಾವು ಬಿಡುದಿಲ್ಲ, ನಾವು ಬಿಡುದಿಲ್ಲ.
ನಾವು ಕೊಡೋದಿಲ್ಲ ನಾವು ಕೊಡೋದಿಲ್ಲ. ನಡಿಯಪ್ಪ, ಅವೇನ್ ಮಾಡ್ದ ಅವ್ನ್ ತಿಂಡಿ ಇದ್ದದ್ ಮಾಡ್ಲ ನಡಿ.
ಮಾಮ ನಿನ್ನ ಮಗಳೈತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತು ಗಿಡ್ಡನ ಕೂಸ. ಏನ ಗಳಿಸಿದಿ ಈಗ ಕಟ ಮಸ್ತ, ಭಾರಿ ಐತಿ ಪೀಸ, ನೋಡಿ ಅದೇ ಸುಸ್ತ. 1 2 3 4. ಮಾಮ ನಿನ್ನ ಮಗಳೈತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ. ಮಾಮ ನಿನ್ನ ಮಗಳೈತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ. ಏನ ಗಳಿಸಿದಿ ಈಗ ಕಟ ಮಸ್ತ, ಭಾರಿ ಐತಿ ಪೀಸ, ನೋಡಿ ಅದೇ ಸುಸ್ತ. ಭಾರಿ ಐತಿ ಪೀಸ, ನೋಡಿ ಅದೇ ಸುಸ್ತ. ಸೊಂಟ ಐತಿ ತೊಡೆಯ ಸಿಕ್ಸ, ಚೆಸ್ತ ಐತಿ ಬಡಿಯ ಸಿಕ್ಸ, ಚಾಟ ಐತಿ ಬಡಿಯ ಸಿಕ್ಸ. ಕೆಬಸಲಿನ ಬ್ಯಾಗ ಬಡಿಗಲಿನ ಸಿಕ್ಸ. ಮಾಮ ಕೇಳು ಮಣ್ಣಿ ದಿವಸ ಒಂಟಿತಿ ನಾನು ಕ್ರಾಸ, ಹಾಕಿದಳು ಕಣ್ಣಿಗೆ ಚಳಿಸ, ಸೆಳೆದಾಳ ಮಣ್ಣಿ ಮನಸ್ಸು. ಮಾಮ ಕೇಳು ಮಣ್ಣಿ ದಿವಸ ಒಂಟಿತಿ ನಾನು ಕ್ರಾಸ, ಹಾಕಿದಳು ಕಣ್ಣಿಗೆ ಚಳಿಸ, ಸೆಳೆದಾಳ ಮಣ್ಣಿ ಮನಸ್ಸ. ನಿಮ್ಮ ಮಗಳ ಹತ್ತಿರ ಹೋಗಿ ಬೆಳೆದು ಮಾತೊಂದು ಕಿವಿಯಾಗ ಸೋಗಿ. ನಿಮ್ಮ ಮಗಳ ಹತ್ತಿರ ಹೋಗಿ ಬೆಳೆದು ಮಾತೊಂದು ಕಿವಿಯಾಗ ನಿನ್ನ ಮಾವ ನಿನ್ನ ಸಾದರ ಮಾವ ಅಲ್ಲ ಹೊರಗಿನವ, ಮಶ ಸಾದರ ಮಾವ ಅಲ್ಲ ಹೊರಗಿನವ, ನಿನ್ನ ಗಿಡದ ಮುಖ ಸಕಲ ಕೇಳಾವ, ಸಕಲ ಕೇಳ.
ಸಾಧನ ಹೋದ್ಮ್ಯಾಗ ಚೌದು ಕೆಲಸ ನಡೆ ಜಾವ್ ಹೊಡೆ ಜಾವ್.
ಏ ಮಾವ, ಆಕೆ ಹೋದ್ಮ್ಯಾಗ ನಾವೇನ ಇಲ್ಲಿ ಹೋದ್ನಿತ್ತು ಹೋಗೋದೈತೆ, ನಾವು ಭೀ ಹೋಗೋಣ ನಡಿ.
ಹರಿ ಹೊಂಟೈತಿ ನೋಡು ನನ್ನ ಪಾರಿವಾಳ, ಹರಿ ಹೊಂಟೈತಿ ನೋಡು ನನ್ನ ಪಾರಿವಾಳ. ರಾತ್ರಿ ಹಗಲಿ ನೆನಪಿಂದ ತಿಂದಿಲ್ಲ ಕೂಡ, ರಾತ್ರಿ ಹಗಲಿ ನಿಂತಿಂದ ತಿಂದಿಲ್ಲ ಕೂಡ. ಹರಿ ಹೊಂಟೈತಿ ನೋಡು ನನ್ನ ಪಾರಿವಾಳ, ಹರಿ ಹೊಂಟೈತಿ ನೋಡು ನನ್ನ ಪಾರಿವಾಳ. ರಾತ್ರಿ ಹಗಲಿ ನೆನಪಿಂದ ತಿಂದಿಲ್ಲ ಕೂಡ, ರಾತ್ರಿ ಹಗಲಿ ನೆನಪಿಂದ ತಿಂದಿಲ್ಲ.